ನಮಸ್ಕಾರ ಸ್ನೇಹಿತರೆ, welcome to our YouTube channel.
Welcome welcome. ಮತ್ತು ಇವತ್ತೇನು ಮಾಡ್ತೀರಾ?
ಇವತ್ತು ಬಂದು ಸಂಡೇ ಅಲ್ವಾ? ಸಂಡೇ ಆಗಿರೋದ್ರಿಂದ ಎಲ್ಲರೂ ಚಿಕನ್ ಫೇವ್ರೇಟ್ ಆಗಿ ತಿನ್ನೋರು ಇರ್ತಾರೆ ತುಂಬ ಜನ. ಅದಕ್ಕೋಸ್ಕರ ಇವತ್ತು ಚಿಕನ್ ಪೆಪ್ಪರ್ ರೋಸ್ಟ್ನ ಮಾಡ್ತಾಯಿದ್ದೀವಿ.
ಸರಿ, ಹಾಗಾದ್ರೆ ನೋಡೋಣವಾ ಏನೇನು ಮಾಡ್ತೀರಾ, ಹೆಂಗೆ ಮಾಡ್ತೀರಾ ಅಂತ ನೋಡೋಣ ಬನ್ನಿ.
ಹಾಂ, ಓಕೆ.
ಫಸ್ಟು ಹೆಂಗೆ ಸ್ಟಾರ್ಟ್ ಮಾಡ್ತೀರಾ?
ಫಸ್ಟು ಒಂದು ಕಡಾಯಿ ಇಟ್ಕೊಂಡು ಅದರಲ್ಲಿ ಎಣ್ಣೆ ಒಂದು ಮೂರು ಟೇಬಲ್ ಸ್ಪೂನು, ಸಾಸಿವೆ ಅರ್ಧ ಟೇ ಟೀ ಸ್ಪೂನ್ ಹಾಕ್ಕೊಳ್ಬೇಕು.
ಓಕೆ, ಆಮೇಲೆ?
ಅದಾದಮೇಲೆ ಕರಿಬೇವು.
ಓಕೆ, ಕರಿಬೇವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾ?
ಫ್ರೈ ಆಗಿ ಅದರಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಒಂದು ಟೂ ಟೇಬಲ್ ಸ್ಪೂನ್ ಹಾಕ್ಕೊಳ್ಬೇಕು.
ಓಕೆ, ಫೈನ್.
ಅದು ಸ್ವಲ್ಪ ಫ್ರೈ ಆಗ್ತಿದ್ದಾಗೆ ಒಂದು ಸ್ವಲ್ಪ ಫ್ರೈ ಆಗೋದಕ್ಕೆ ಬಿಡ್ಬೇಕು ನಾವು.
ಅಂದರೆ ಇದೆಲ್ಲ ಚೆನ್ನಾಗಿ ಹುರ್ಕೋಬೇಕು ಎಣ್ಣೆದಲ್ಲಿ.
ಹೌದು, ಚೆನ್ನಾಗಿ ಹುರ್ಕೊಂಡು ಅದಾದಮೇಲೆ ಅದಕ್ಕೆ ಚಿಕನ್ ಆ್ಯಡ್ ಮಾಡ್ಕೊಳ್ಬೇಕು.
ಓಕೆ, ಚಿಕನ್ ಎಷ್ಟು ಕ್ವಾಂಟಿಟಿ ತೊಗೊಂಡಿದ್ದೀರಾ ಚಿಕನ್ನ?
ಚಿಕನ್ ಬಂದು ಇದು ಇವತ್ತು ಒನ್ ಕೆ ಜಿ ತೊಗೊಂಡಿದ್ದೀನಿ.
Okay, fine. ಅಂದರೆ ಎಲ್ಲ ಕ್ವಾಂಟಿಟಿ ವೈಸ್ ಹೇಳ್ಬಿಡಿ, ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪು ಏನೇನು ಹೇಳ್ತೀರಾ ಅದು ಅವರು ಮೆಜರ್ಮೆಂಟ್ ತಗೊಂಡು ಹಾಕ್ಕೊಂತಾರೆ ಅದಕ್ಕೆ.
ಹಾಂ, ಓಕೆ. ಇವತ್ತು ಒನ್ ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಚಿಕನ್ ಹಾಕಿ ಸ್ವಲ್ಪ ಫ್ರೈ ಆಗ್ತಿರುವಾಗಲೇ
ಫ್ರೈ ಆಗ್ತಾ ಇರಬೇಕಾದ್ರೇ ಮತ್ತೆ ಇನ್ನು ಸಾಲ್ಟ್ ಎಲ್ಲ ಹಾಕ್ಕೊಂತೀವಿ, ನಾರ್ಮಲ್ ಅಲ್ವಾ?
ಹ್ಞೂ ಇದಕ್ಕೆ ಒಂದು ಟೇಬಲ್ ಸ್ಪೂನು ಅರಿಶಿಣ ಪುಡಿ,
ಓಕೆ, ಅಂದರೆ
ಅದು ರುಚಿಗೆ ತಕ್ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಬೇಕು, ಸಾಲ್ಟ್ ಆ್ಯಡ್ ಮಾಡ್ಕೊಳ್ಬೇಕು.
ಗೈಸ್ ಸಾಲ್ಟ್ ಆ್ಯಡ್ ಮಾಡ್ಕೋಬೇಕು.
ಇವಾಗ ಇದನ್ನು ಚೆನ್ನಾಗಿ ಫ್ರೈ ಆಗೋದಕ್ಕೆ ಬಿಡಬೇಕು ಫ್ರೆಂಡ್ಸ್.
ಅಂದರೆ ಇದರಲ್ಲಿ ನೀರು ವಾಟ್ರ್ ಏನು ಆ್ಯಡ್ ಮಾಡ್ತೀರಾ?
ಹೌದು, ನೀರಿನ ಅಂಶ ಎಲ್ಲ ಚೆನ್ನಾಗಿ ಎಳ್ಕೊಳ್ಬೇಕು.
ಓಕೆ ಗೈಸ್, ಅರ್ಥ ಆಯ್ತಾ ಗೈಸ್ ಎಲ್ಲರಿಗೂ?
ನೋಡಿ, ಇವಾಗ ಈ ಥರ ಅಂದರೆ ನೀರಿನ ಅಂಶ ಎಲ್ಲ ಎಳ್ಕೊಂಡಾದ್ಮೇಲೆ ಸ್ವಲ್ಪ ಫ್ರೈ ಆದಂಗೆ ಆಗುತ್ತೆ. ಇವಾಗ ಪೆಪ್ಪರ್ ಪೌಡ್ರು ಒಂದು ಅರ್ಧ ಟೀ ಸ್ಪೂನ್ನ ಆ್ಯಡ್ ಮಾಡ್ಕೊಳ್ಬೇಕು ಫ್ರೆಂಡ್ಸ್.
ಗೈಸ್, ಅರ್ಧ tea spoon pepper powder add ಮಾಡ್ಕೊಳ್ಳಿ ನೀವು.
ಹಾಗೆ ಒಂದು ಟೊಮೆಟೊ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋ ಟೊಮೆಟೊನ ಆ್ಯಡ್ ಮಾಡ್ಕೊಳ್ಬೇಕು.
ಹ್ಞೂ, ಒಂದು ಟೊಮೆಟೊ ಗೈಸ್ ನೀವು ಆ್ಯಡ್ ಮಾಡ್ಕೊಳ್ಳಿ ಬೇಗ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾ?
ಹೌದು, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಟೊಮೆಟೊ ಎಲ್ಲ ಸ್ವಲ್ಪ ಫ್ರೈ ಆಗಬೇಕಲ್ವ ಅದರಲ್ಲಿ ಎಲ್ಲ, ಅದಕ್ಕೆ ಅದಕ್ಕೆ ಉಪ್ಪು ಅದೆಲ್ಲ ಸಾಲ್ಟ್ ಎಲ್ಲ ಚೆನ್ನಾಗಿ ಚಿಕನ್ಗೆ ಹಿಡಿಬೇಕು. ಅದಕ್ಕೋಸ್ಕರ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು.
ಓಕೆ ಗೈಸ್, ಮತ್ತು ಇನ್ನೊಂದು ಏನಂದರೆ ಕುಕ್ಕಿಂಗ್ ಬಂದು ನಮ್ಮದು ಫಸ್ಟ್ ವಿಡಿಯೋ ಆಗಿರುತ್ತೆ ಇದು, ಮರೀದಿರಾ
ಇದು ಫ್ರೈ ಆಗ್ತಿದ್ದಂಗೆ ಸ್ವಲ್ಪ ಒಂದು ಟೂ ಟೇಬಲ್ ಸ್ಪೂನು ಧನಿಯಾ ಪೌಡರ್, ಹಾಗೆ ಟೂ ಟೇಬಲ್ ಸ್ಪೂನು ಅಚ್ಕಾರದ ಪುಡಿ ಹಾಕ್ಕೊಳ್ಬೇಕು.
ಎಲ್ಲರೂ ಫಾಲ್. ಧನಿಯಾ ಪೌಡ್ರು, ಅಚ್ಚ ಖಾರದ ಪುಡಿ ಗೈಸ್.
ಅಂದರೆ ನಮ್ಮದು ಕುಕ್ಕಿಂಗ್ ವಿಡಿಯೋ, ಹೊಸ ವಿಡಿಯೋ ಇದು. ಎಲ್ಲರೂ ತಪ್ಪದಿರೋ ಫಾಲೋ ಮಾಡಿ, ಡೈಲಿ ವಿಡಿಯೋಸ್ ಬರ್ತಾ ಇರುತ್ತೆ. ಕಲರೇ ಚೇಂಜ್ ಆಗೋಯ್ತು.
ಹೌದು ಫ್ರೆಂಡ್ಸ್, ಇದು ತುಂಬ ಟೇಸ್ಟಿ ಆಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ ಹೇಗಿದೆ ಟೇಸ್ಟ್, ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಇವಾಗ ಒಂದು ನಾಲ್ಕೈದು ನಿಮಿಷ ಆದಮೇಲೆ ನೋಡಿದ್ರೆ ನಿಮ್ಗೆ ನೋಡ್ತಿರ್ಬೋದು ಎಣ್ಣೆ ಎಲ್ಲ ಮೇಲಕ್ಕೆ ಚೆನ್ನಾಗಿ ಇದಾಗಿರುತ್ತೆ. ಇವಾಗ ಚೆನ್ನಾಗಿ ಫ್ರೈ ಆಗಿದೆ ಅಂತ ಅರ್ಥ. ನೋಡಿ ಫ್ರೆಂಡ್ಸ್, ನೋಡ್ತಾ ಇದ್ರೇ ಇವಾಗಲೇ ತಿನ್ಬೇಕು ಅನ್ನಿಸ್ತಾ ಇದೆ, ಅಷ್ಟು ಟೇಸ್ಟಿ ಆಗಿರುತ್ತೆ ಫ್ರೆಂಡ್ಸ್.
ಹೆಂಗಿದ್ರು ತಿಂತೀವಲ್ವಾ?
ನೋಡಿ ಇವಾಗ ಹಾಗೆ ಫ್ರೈ ಎಲ್ಲ ನೀರಿನ ಅಂಶ ಎಲ್ಲ ಚೆನ್ನಾಗಿ ಎಳ್ಕೊಳ್ತಾ ಇದೆ. ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೇಕು ಇವಾಗ. ಇವಾಗಲೇ ನೀವು ಸಾಲ್ಟ್ ಕಡಿಮೆ ಆಗಿದ್ರೆ ಸಾಲ್ಟು ಅದನ್ನೆಲ್ಲ ಆ್ಯಡ್ ಮಾಡಿಕೊಂಡು ಕ್ಲೀನಾಗಿ ಚೆನ್ನಾಗಿ ಕಲಿಸ್ಕೊಳ್ಳಿ. ಅದನ್ನು ರೋಸ್ಟ್ ಮಾಡ್ತಾ ಇದ್ರೆ ಎಷ್ಟು ರೋಸ್ಟ್ ಮಾಡ್ತೋ ಅಷ್ಟು ಟೇಸ್ಟ್ ಬರುತ್ತೆ ಚಿಕನು.
ಅರ್ಥ ಆಯ್ತಾ ಗಾಯ್ಸ್? ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು ಚಿಕನ್ನ. ಆಮೇಲೆ ಅಷ್ಟೇನಾ?
ನೋಡಿ ಇವಾಗ ಒಂದು ಮೂ ಎರಡು ಎರಡರಿಂದ ಮೂರು ನಿಮಿಷ ಹಾಗೆ ಫ್ರೈ ಆದಮೇಲೆ ನೋಡಿದ್ರೆ ಚಿಕನ್ ಈ ರೀತಿ ಫ್ರೈ ಆಗಿರುತ್ತೆ, ಚೆನ್ನಾಗಿ ಬೆಂದಿರುತ್ತೆ. ಇವಾಗ ಲಾಸ್ಟ್ ಆಗಿ ಕೊತ್ತಂಬರಿ ಸೊಪ್ಪು ಸಣ್ಣ ಕೆಚ್ಚಿ ಹಾಕ್ಕೊಂಡ್ರೆ ಚಿಕನ್ ಪೆಪ್ಪರ್ ರೋಸ್ಟ್ ರೆಡಿ ಆಗುತ್ತೆ.
ಫೈನಲಿ ರೆಡಿ ಆಯಿತು ಅಂತ ಹೇಳ್ಬಿಡಿ, ಯಾಕೆ ಸುಮ್ಮನೆ.
ಇದು ನೀವು ಚಪಾತಿಗಾದರೂ ಇಲ್ಲ ರೈಸ್ ಕಲ್ಸ್ಕೊಂಡು ತಿಂದರೆ ಅಂದರೂ ಯಮ್ಮಿಯಾಗಿರುತ್ತೆ ಫ್ರೆಂಡ್ಸ್.
ಆಲ್ಮೋಸ್ಟ್ ಈ ಗೊಜ್ಜು ಸೈಡಲ್ಲಿ ಮಿಕ್ಕಿರುತ್ತಲ್ಲ ಗೊಜ್ಜು, ಆ ಗೊಜ್ಜಲ್ಲಿ ಮಿಕ್ಸ್ ಮಾಡ್ಕೊಂತೀನಿ ಚೆನ್ನಾಗಿರುತ್ತಲ್ವಾ?
ಚಿಕನ್ ಪಿಕೆಲ್ಗಿಂತ ಇನ್ನೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು.
ಸೂಪರ್ ಆಗಿದೆ ನೋಡೋಕ್ಕೆ, ಸೂಪರ್ ಆಗಿದೆ. ಇನ್ನು ತಿನ್ನಕ್ಕೆ ಹೆಂಗೆ ಹೆಂಗಿರುತ್ತೋ.
ಒಂದ್ಸಲ ಟ್ರೈ ಮಾಡಿ ನೋಡಿ. ನೋಡಿ ಫೈನಲಿ ಫ್ರೆಂಡ್ಸ್ ಸರ್ವ್ ಮಾಡ್ಕೊಂಡಿದ್ದೀವಿ. ಎಷ್ಟು ಯಮ್ಮಿಯಾಗಿ ಕಾಣಿಸ್ತಿದೆ, ಚೆನ್ನಾಗಿ ರೋಸ್ಟ್ ಆಗಿದೆ ಚಿಕನು. ಇದನ್ನ ಇವಾಗ ರೈಸ್ ಜೊತೆ ಹಾಕೊಂಡು ತಿಂದರೆ ಅಂತೂ.